ನಿಮ್ಗೆ ಕೇಳ್ತಾ ಇರೋದು, ಯಾರು ನನ್ನ ಫ್ರೆಂಡ್ ಅನ್ನ ಇಲ್ಲಿಂದ ಓಡಿಸಿದ್ದು? ಆ, ನಾವಲ್ಲಪ್ಪ. ಇವ್ರೇನಾ ನಿನ್ನ ಓಡಿಸಿದ್ದು? ಹೌದಣ್ಣ.
achu, ಅಲ್ಲಿ ನಮ್ ಗುಬ್ಬಚ್ಚಿ ಬರ್ತಾ ಇದೆ.
ಹೌದಣ್ಣ, ಬರ್ತಾ ಇದ್ದೀನಿ ಬಸ್ಸಲ್ಲಿ.
ಹೌದಮ್ಮ, ಎಷ್ಟೊತ್ತಿಗೆ ಬರ್ತೀರಾ?
ಇನ್ನೇನೋ ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ, ಹತ್ತತ್ರ ಬಂದ್ಬಿಟ್ಟೆ.
ಹೌದಮ್ಮ. ಅಮ್ಮ, achu ಒಂಥರ ನಮ್ಮ, ನಾನು ನೆನ್ನೆ ಹೇಳಿದ್ದಲ್ಲ ನಿಮ್ಮ ಹತ್ರ, ಅವ್ರೆ ಮೂರ್ ಜನನು ಒಂಥರನೇ ಇದಾರಮ್ಮ.
ಹೌದಾ?
ಹ್ಮ್ ಹೌದಮ್ಮ.
ಸರಿ, ಅದೇನನ್ನೋದನ್ನ ನಾನು ಬಂದು ನೋಡ್ತೀನಿ, ಆಯ್ತಾ?
ಹ್ಮ್.
ಏನೋ ಈ ಮಕ್ಕಳಿಗಂತೂ ಅಷ್ಟೇ, ಎಲ್ಲೋದ್ರೆ ಏನಾದ್ರೂ ಒಂದು ಎಳ್ಕೊಂಡ್ ಬಂದ್ಬಿಡ್ತಾರೆ. ಬಾಮ್ಮ ಸ್ವೀಟಿ, ನೀನ್ ಮಾತ್ರ ಒಬ್ಳೇ ಬಂದೇನಮ್ಮ, ಯಜಮಾನ್ರೆಲ್ಲ ಬರ್ಲಿಲ್ವಾ? ಇಲ್ಲ ಅಮ್ಮ, ಅವ್ರು ಬರ್ಲಿಲ್ಲ, ಅವರಿಗೆ ಕೆಲಸ ಇದೆ, ಹಾಗಾಗಿ ನಾನ್ ಮಾತ್ರ ಬಂದೆ. ಮಗಳು ಹೇಳ್ತಾ ಇದ್ಲು, ಅಮ್ಮ ಬರ್ತಾರಜ್ಜಿ ಇವತ್ತು ಅಂತ. ಹೌದಮ್ಮ? ಹೌದು ಕಣಪ್ಪ. ಏನು ಮಕ್ಳನ್ ಕರ್ಕೊಂಡು ಹೋಗ್ತೀಯಾ? ಇನ್ನೊಂದ್ ನಾಲ್ಕು ದಿನ ಇರ್ಲಿ ಕಣಪ್ಪ. ಈಗಷ್ಟೇ ಒಂದ್ ಮೂರ್ ದಿನ, ಇವತ್ತಿಗೆ ನಾಲ್ಕು ದಿನ ಆಗಿದೆ, ಅಷ್ಟ್ ಬೇಗ ಬಂದ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದೆಯಲ್ಲಪ್ಪ. ಇಲ್ಲ ಕಣಮ್ಮ, ಸ್ಕೂಲು ಸ್ಟಾರ್ಟ್ ಆಗತ್ತಲ್ಲ, ಹಾಗಾಗಿ ಮಕ್ಕಳಿಗೆ ಬುಕ್ಸ್ ಬ್ಯಾಗು ಅಂತದೆಲ್ಲ ತಗೊಳ್ಬೇಕಲ್ಲ, ಅದಕ್ಕೆ ಬಂದು ಕರ್ಕೊಂಡು ಹೋಗೋಣ ಅಂತ ಬಂದೆ. ನನ್ಗೆ ಅವತ್ತು ಹೇಳೋಗಕ್ಕೆ ನೆನಪಿರ್ಲಿಲ್ಲ, ಈಗಷ್ಟೇ ಸ್ಕೂಲಿಂದ ಮೆಸೇಜ್ ಬಂತು, ಸ್ಕೂಲಲ್ಲಿ ಬುಕ್ ಕೊಡ್ತಾ ಇದಾರಂತೆ, ಹೋಗಿ ತಗೋಬೇಕಲ್ಲ, ಅದಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋಗೋಣ ಅಂತ ಬಂದೆ. ಓ ಹೌದಲ್ಲ, ಸರಿ ಕಣಪ್ಪ, ಆಯ್ತು, ಹುಷಾರಾಗಿ ಕರ್ಕೊಂಡೋಗು. ಮತ್ತೆ ಯಾವಾಗಾದ್ರೂ ಸ್ಕೂಲಲ್ಲಿ ರಜೆ ಕೊಟ್ರು ಅಂದ್ರೆ ಮಕ್ಕಳನ್ನ ಕರ್ಕೊಂಡ್ ಬಂದು ಇಲ್ಲಿ ಬಿಟ್ಬಿಡ್ರಪ್ಪ. ಹ್ಮ್ ಆಯ್ತಮ್ಮ. ಸರಿ ಬಾರಪ್ಪ, ತಿಂಡಿ ಮಾಡಿದೀನಿ, ಎಲ್ರು ತಿಂಡಿ ತಿನ್ಬಿಟ್ಟು ಹೊರಡ್ತೀರಂತೆ. ಹ್ಮ್ ಆಯ್ತಮ್ಮ. ಅಮ್ಮ, ಇಲ್ಲಿಂದ ಎಷ್ಟು ಗಂಟೆಗಿದೆ ಬಸ್ಸು? ಇಲ್ಲಿಂದ ನೀವು ಕರೆಕ್ಟಾಗಿ ಒಂದ್ ಹತ್ತುವರೆ ಅಷ್ಟೊತ್ತಿಗೆ ಹೊರಟ್ರಿ ಅಂದ್ರೆ ಒಂದ್ ಹನ್ನೆರಡು ಗಂಟೆಗೆ ಇಲ್ಲೊಂದು ಬಸ್ ಸಿಗತ್ತೆ ಕಣಪ್ಪ. ಇಲ್ಲಿಂದ ನೀವು ಕೊಡಗು ಹೋಗಿ ಅಲ್ಲಿಂದ ನೀವು ಕಾಗೆ ಹಳ್ಳಿಗೆ ಹೋಗ್ಬೋದು ಕಣಪ್ಪ. ಹೌದಮ್ಮ, ಸರಿ, ಹಂಗಂದ್ರೆ ಬೇಗ ಬೇಗ ರೆಡಿ ಆಗ್ತೀವಿ. ಈಗೇನು ಒಂಬತ್ತು ಗಂಟೆ ಆಗ್ತಾ ಬಂತು. ಸರಿ ಕಣ್ರಪ್ಪ, ಆಯ್ತು, ನಾನು ಹೋಗಿ ನಿಮ್ಗೆ ಟಿಫನ್ ಎಲ್ಲ ತೆಗ್ದಿರ್ತೀನಿ, ಬಂದು ಟಿಫನ್ ತಿನ್ನಿ ಆಯ್ತಾ? ಹ್ಮ್ ಆಯ್ತಮ್ಮ.
ಅಮ್ಮ, ಈಗ ನಾ ಹೊರಡದ?
ಹೌದನು? ಸರಿ, achu ಇಲ್ಲಿ.
ಚಿಕ್ಕಮ್ಮ, ಅವ್ರ ಮೂರ್ ಜನನು ಆ ರೂಮಲ್ಲೇ ನಿಂತ್ಕೊಂಡಿದ್ದಾರೆ.
ರೂಮಲ್ಲಿ ಇದ್ದಾರಾ?
ಹೌದು ಚಿಕ್ಕಮ್ಮ, ಬೆಳಗ್ಗೆಯಿಂದ ಅಲ್ಲೇ ಇದ್ದಾರೆ ಅವರು. ಅಮ್ಮ, ಬೆಳಗ್ಗೆಯಿಂದ ಅಲ್ಲಮ್ಮ, ರಾತ್ರಿಯಿಂದ ಒಂದೇ ಕಡೆ ನಿಂತ್ಕೊಂಡಿದಾರಮ್ಮ. ರಾತ್ರಿ ನಿದ್ರೆನೂ ಮಾಡ್ಲಿಲ್ಲ, ನಿಂತ್ಕೊಂಡೇ ಇದ್ರಮ್ಮ.
ಏನ್ ಹೇಳ್ತಾ ಇದೀಯಾನು? ರಾತ್ರಿಯಿಂದ ನಿದ್ರೆ ಮಾಡ್ಲಿಲ್ವಾ? ಆ ತರ ಎಲ್ಲ ಏನು ಇರಲ್ಲ, ಸುಮ್ ಸುಮ್ನೆ ಏನಾದ್ರೂ ಒಂದ್ ಹೇಳ್ಬೇಡ ಅನು. ಸರಿ ಬಿಡು, ನೋಡೋಣ.
ಎಲ್ಲ ಬನ್ನಿ, ಹೋಗಿ ನೋಡೋಣ.
Achu Achu, Julie, Lily, ಏನ್ ಮಾಡ್ತಾ ಇದ್ದೀರಾ ಮೂರ್ ಜನನು? ಏನು ಮಾಡ್ತಾ ಇಲ್ಲ. ಏನೋ ಏನು ಮಾಡ್ತಾ ಇಲ್ವಾ? ಅಚ್ಚು, ಎಷ್ಟೊತ್ತಾಯ್ತು ಟೈಮ್, ಇನ್ನು ಬ್ರಷ್ ಮಾಡದೇ ಇದ್ದೀರಾ ನೀವು? ಬ್ರಷ್? ಏನ್ ಬ್ರಷ್? ಏನ್ ಬ್ರಷ್? ಏನ್ ಮಾತಾಡ್ತಾ ಇದೀಯ ಅಚ್ಚು? ಹಲ್ಲುಜ್ಜಂತ ಬ್ರಷ್. ಹಲ್ಲುಜ್ಜಂತ ಬ್ರಷ್? ಹಲ್ಲುಜ್ಬೇಕಾ?
ಹಲ್ಲುಜ್ಜದೆ ಇನ್ನೇನ್ ಮಾಡ್ತೀಯ ಅಚ್ಚು? ಹೋಗ್ ಹಲ್ಲುಜ್ಜೋಗು.
ಆಯ್ತು.
ನೀವ್ಯಾಕೆ ನಿಂತ್ಕೊಂಡಿದ್ದೀರಾ? ನಿಮಗೇನ್ ಸ್ಪೆಷಲಾ? ನಮಗೇನ್ ಸ್ಪೆಷಲು? ಹೌದು, ನಮಗೇನ್ ಸ್ಪೆಷಲು? ಅಯ್ಯೋ ಶಿವನೇ, ಟೈಮ್ ಆಗ್ತಾ ಇದೆ ಜೂಲಿ, ಹೋಗಿ ಬ್ರಷ್ ಮಾಡ್ರಿ. ಲಿಲ್ಲಿ ಹೋಗು. ಆಯ್ತು ಆಯ್ತು. ಅಮ್ಮ ನೋಡ್ದಮ್ಮ, ಮೂರ್ ಜನ ತಿಕ್ಕಲ್ ತರ ಮಾಡ್ತಾ ಇರೋದು.
ಏನನು ಏನು ಇಲ್ಲ, ಅವರೆಲ್ಲ ಕರೆಕ್ಟ್ ಆಗೇ ಇದ್ದಾರೆ. ಅವ್ರು ಏನೋ ಪ್ಲಾನ್ ಮಾಡ್ಕೊಂಡಿದ್ದಾರೆ ಮೂರ್ ಜನನು, ಅದಕ್ಕೆ ಒಂದೇ ತರ ಮಾಡ್ತಾ ಇದ್ದಾರೆ ಅವರು.
ಅಮ್ಮ ನಾವು ಹಂಗೆ ಅನ್ಕೊಂಡ್ವಿ, ಆದ್ರೆ ಅಲ್ಲ ಅಮ್ಮ, ಅವ್ರ ಮೂರ್ ಜನನು ಏನೋ ಒಂಥರ ಇದಾರಮ್ಮ.
ಇಲ್ಲ ಅನು, ಆ ತರ ಎಲ್ಲ ಏನಿಲ್ಲ, ಸುಮ್ನೆ ಅದು ಇದೆಲ್ಲ ಹೇಳ್ಬೇಡ ಆಯ್ತಾ. ಅವ್ರಿಗೆ ನಾಲ್ಕು ಬಾಸಿದ್ವಿ ಅಂದ್ರೆ ಸರಿಯಾಗತ್ತೆ. ಅವ್ರೇನೋ ಮೂರ್ ಜನನು ಪ್ಲಾನ್ ಮಾಡ್ಕೊಂಡು ಆ ತರ ಮಾಡ್ತಾ ಇದ್ದಾರೆ ಬಿಡು.
ಹ್ಮ್ ಆಯ್ತಮ್ಮ. ಅಮ್ಮ ಬಾರಮ್ಮ, ಅಜ್ಜಿ ತಿಂಡಿ ಹಾಕಿಟ್ಟಿರ್ತಾರೆ, ತಿನ್ನೋಣ. ಸರಿ ನಡಿ, ಬೇಗ ತಿಂಡಿ ತಿನ್ಬಿಟ್ಟು ಹೊರಡೋಣ. ಹ್ಮ್ ಆಯ್ತಮ್ಮ. ಅಮ್ಮ ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವಿ? ಸಂಜೆ ಏಳು ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ಹೋಗ್ಬೋದನು? ಹೌದಾ ಅಮ್ಮ, ಸರಿ.
ಯಪ್ಪ, ಎಷ್ಟ್ ದೊಡ್ಡ ಮರ. ಹ್ಮ್ ಕೆಳಗ್ ನೋಡೋಣ ಹೆಂಗಿದೆ ಅಂತ. ಅಯ್ಯಯ್ಯೋ!
ಹೇ ಅಚ್ಚು,
ಆ, ಏನ್ ಜುಲಿ, ಏನ್ ಜುಲಿ,
ಯಾಕೆ ಆ ತರ ಕೂಗ್ತಾ ಇದೀಯಾ?
ಕೂಗಿದ್ದಲ್ಲ ಅಲ್ಲ, ನಾನ್ ಸುಮ್ನೆ ಕೂಗಿಲ್ಲ. ಈ ಕಡೆ ಬಂದು ಮೇಲಿಂದ ಸ್ವಲ್ಪ ಕೆಳಗ್ ನೋಡಿ, ಎಷ್ಟು ಎತ್ತರದಲ್ಲಿದ್ದೀವಿ ನಾವು.
ಏನು ಮೇಲಿಂದ ನೋಡೋದ? ಎಲ್ಲಿ ಸೈಡ್ ಬಿಡು. ಅಚ್ಚು ಹೌದು, ಎಷ್ಟು ಎತ್ತರ ಇದೀವಿ ನಾವು, ಮರ ಎಷ್ಟು ದೊಡ್ಡದಿದೆ ಅಲ್ಲ?
ಹಾ ಹೌದು, ನನ್ಗೂ ಅದನ್ನೇ ನೋಡ್ಕೊಂಡ್ಬಿಟ್ಟು ತುಂಬಾ ಹೆದರಿಕೆ ಆಯ್ತಾ, ಅದಕ್ಕೆ ನಾನು ಆ ತರ ಕೂಗಿದ್ದು.
ಅಚ್ಚು ಹೌದು, ಗುಬ್ಬಚ್ಚಿ ಎಲ್ಲಿ?
ನಾನು ಆಗ್ಲೇನೆ ಎದ್ಬಿಟ್ಟೆ ಇಲ್ಲಿ, ಆಗಿಂದ ಗುಬ್ಬಚ್ಚಿ ಇಲ್ವೇ ಇಲ್ಲ ಇಲ್ಲಿ.
ಆ, ಏನ್ ಹೇಳ್ತಾ ಇದೀಯಾ? ಗುಬ್ಬಚ್ಚಿ ಇಲ್ವಾ? ಹಂಗಂದ್ರೆ ನಮ್ ಗತಿ?
ಹೇ ಲಿಲ್ಲಿ,
ಏನ್ ಜೂಲಿ,
ಯಾಕೆ ಹೆದರ್ಕೊಳ್ತಾ ಇದೀಯಾ? ಹಾ, ಗುಬ್ಬಚ್ಚಿ ಏನ್ ಮಾಡುತ್ತೆ ಬೆಳಿಗ್ ಬೆಳಿಗ್ಗೆನೆ? ಎಲ್ಲಾದ್ರೂ ಆಹಾರ ಹುಡ್ಕಕ್ಕೆ ಹಾರ್ಕೊಂಡು ಹೋಗಿರತ್ತೆ.
ಹೌದಲ್ಲ?
ಬಾಲಿಲ್ಲಿ, ಎಲ್ಲಾದ್ರೂ ಗುಬ್ಬಚ್ಚಿ ಹಾರ್ಕೊಂಡ್ ಬರ್ತಾ ಇದೆಯಾ ಅಂತ ನೋಡೋಣ.
ಹ್ಮ್ ಆಯ್ತಚ್ಚು.
ಏ ಲಿಲ್ಲಿ, ಏನಿದು ಮಳೆ ಬರೋ ಸೌಂಡ್ ಕೇಳ್ತಾ ಇದೆ? ಹೌದು ಅಚ್ಚು, ಮಳೆ ಜೋರಾಗಿ ಬರುತ್ತೆ ಅಂತ ಅನ್ಸುತ್ತೆ. ಅಚ್ಚು, ಮಳೆ ತುಂಬಾ ಜೋರಾಗಿ ಬರ್ತಾ ಇದೆ. ಮೈ ಗಾಡ್, ಏ ಅಚ್ಚು, ಮಳೆ ತುಂಬಾ ಜೋರಾಗಿ ಬರ್ತಾ ಇದೆ. ಈ ಮಳೆಯಲ್ಲಿ ನಾವು ಹೊಡ್ಕೊಂಡು ಹೋಗ್ಬಿಡ್ತೀವಾ? ಮೈ ಗಾಡ್. ಬಾಯ್ ಮುಚ್ಕೊಂಡಿರು ಜೂಲಿ, ನೀನ್ ಅಡ್ಡ ಇಡ್ಬೇಡ. ಮೊದ್ಲೇ ಇಲ್ಲಿ ಮಳೆ ಬರ್ತಾ ಇದೆ, ಮೊದ್ಲು ನಿನ್ ಕಣ್ಣೀರ್ನ ಸ್ಟಾಪ್ ಮಾಡಿಡು. ವಾವ್, ಅಲ್ಲಿ ನೋಡಲ್ಲಿ ಗುಬ್ಬಚ್ಚಿ ಹಾರ್ಕೊಂಡ್ ಬರ್ತಾ ಇದೆ. ಗುಬ್ಬಚ್ಚಿ, ಮಳೆ ತುಂಬಾ ಜೋರಾಗಿ ಬರ್ತಾ ಇದೆ, ಏನ್ ಮಾಡೋದೀಗ? ಫ್ರೆಂಡ್ಸ್, ನೀವು ಏನಕ್ಕೂ ಹೆದರ್ಕೋಬೇಡಿ, ನಾನಿದ್ದೀನಿ ಆಯ್ತಾ? ನೀವು ರಾತ್ರಿ ಇಡೀ ಹೆದರ್ಕೊಳ್ತಾ ಇದ್ರಿ, ಹಾಗಾಗಿ ನಾನು ನಿಮ್ಗೆ ಒಳ್ಳೆ ಐಡಿಯಾ ಮಾಡಿದೀನಿ. ಐಡಿಯಾನಾ? ಏನ್ ಐಡಿಯಾ ಗುಬ್ಬಚ್ಚಿ? ಅದನ್ನ ನೀವೇ ನೋಡ್ತೀರಂತೆ. ನಾನೀಗ ನಿಮ್ಮನ್ನ ಒಬ್ಬೊಬ್ಬರನ್ನಾಗಿ ಕರ್ಕೊಂಡು ಹೋಗ್ತೀನಿ ಆಯ್ತಾ? ಮೊದ್ಲು ನಾನು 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 ನನ್ನನ್ನು ಕರ್ಕೊಂಡು ಹೋಗು. ಹ್ಮ್, ಸೈಡ್ ಬಿಡು. ಹೆಂಗ್ ನೋಡು ಜೂಲಿ, ಅವಳು ಫಸ್ಟ್ ಹೋಗ್ಬಿಟ್ರು. ಹೌದು ಅಮ್ಮ, ಮಳೆ ನಿಂತೋಗ್ಬಿಡ್ತು, ನಾವಿನ್ನ ಹೊರಡ್ತೀವಿ. ಹ್ಮ್ ಆಯ್ತು ಕಣ್ರಪ್ಪ, ಹುಷಾರಾಗಿ ಹೋಗ್ಬಿಟ್ಟು ನನ್ಗೊಂದು ಫೋನ್ ಹಚ್ರು. ಆಯ್ತಮ್ಮ. ಅಜ್ಜಿ ಬಾಯ್ ಬಾಯ್ ಕಣಪ್ಪ. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.